ಧರ್ಮಸ್ಥಳ ನಿಗೂಢ ಶವಗಳ ಕೇಸ್ಗೆ ಮತ್ತಿಬ್ಬರು ಎಂಟ್ರಿ ಕೊಟ್ಟಿದ್ದಾರೆ. ನೋಡಿ, ಒಂದ್ ಕಡೆ ಧರ್ಮಸ್ಥಳದಲ್ಲಿ ಸದ್ಯ ಇಲ್ಲಿವರೆಗೂ ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ ಅಂತ ಹೇಳಿ ನಾವು ಗಮನಿಸ್ತಾ ಇದ್ದೀವಿ. SIT ತನಿಖಾಧಿಕಾರಿಗಳ ಮುಂದೆ ಇದೀಗ ಇಬ್ಬರು ವ್ಯಕ್ತಿಗಳು ಪ್ರತ್ಯಕ್ಷ ಆಗಿದ್ದಾರೆ. ಮತ್ತಿಬ್ಬರು ಈ ಕೇಸ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಅನಾಮಿಕ ಶವಗಳನ್ನ ಏನ್ ಮಣ್ಣು ಮಾಡಿದಾನೆ ಅದನ್ನ ನೋಡಿದಾರಂತೆ ಇವರಿಬ್ರು. SIT ಅಧಿಕಾರಿಗಳ ಮುಂದೆ ಅನಾಮಿಕರಿಬ್ಬರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಮಾಸ್ಕ್ ಮ್ಯಾನ್ ಆತ ಏನು ಶವಗಳನ್ನ ಹೂತಿದ್ದಾನೆ ಅದನ್ನ ನಾವು ನೋಡಿದ್ದೀವಿ. SIT ತನಿಖಾಧಿಕಾರಿಗಳ ಮುಂದೆ ಇಬ್ರು ಮತ್ತೆ ಈಗ ಎಂಟ್ರಿ ಕೊಟ್ಟಿದ್ದಾರೆ ಈ ಕೇಸ್ಗೆ. ದಿನದಿಂದ ದಿನಕ್ಕೆ ಈ ಸ್ಟೋರಿಯಲ್ಲಿ ಒಂದಷ್ಟು ಬದಲಾವಣೆಗಳಾಗ್ತಾ ಇದೆ. ನಿನ್ನೆ 15ನೇ ಜಾಗದಲ್ಲಿ ಉತ್ಖನನ ಕಾರ್ಯ ನಡೆದಿತ್ತು, ಬರೀ ಕೈಯಲ್ಲಿ ವಾಪಸ್ ಬಂದಿದ್ರು. ಈಗ ಈ ನಿಗೂಢ ಧರ್ಮಸ್ಥಳದ ಬುರುಡೆ ರಹಸ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ವ್ಯಕ್ತಿಗಳು ಮತ್ತೆ ಈಗ ಪ್ರತ್ಯಕ್ಷ ಆಗಿದ್ದಾರೆ. ನಾವು ನೋಡಿದ್ದೀವಿ, ನಮ್ಗೆ ಆ ಜಾಗ ಗೊತ್ತಿದೆ, ನಮ್ಮನ್ನು ಕೂಡ ಈ ಶೋಧ ಕಾರ್ಯಕ್ಕೆ ನಮ್ಮನ್ನು ಬಳಸ್ಕೊಳ್ಳಿ ಅಂತೇಳಿ SIT ಅಧಿಕಾರಿಗಳಿಗೆ ಈಗ ಮತ್ತಿಬ್ಬರು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ಸದ್ಯ ಈಗ ಒಂದ್ ಕಡೆ ಇನ್ನೂ ಕೂಡ ಆಪರೇಷನ್ ಅಸ್ಥಿಪಂಜರ ಆರಂಭ ಆಗಿಲ್ಲ. ಸದ್ಯ ಅನಾಮಿಕ ವ್ಯಕ್ತಿಯನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ ಅಧಿಕಾರಿಗಳು. ಈಗ ಆಲ್ರೆಡಿ 1ರಿಂದ 12 ಆಯಿತು, 11A ಆಯಿತು, ಆಮೇಲೆ 15ನೇ ಜಾಗ ಆಯಿತು. ಈಗ 13ನೇ ಪಾಯಿಂಟಲ್ಲಿ GPR ಬಳಸ್ಕೊಂಡು ಶೋಧ ಕಾರ್ಯವನ್ನು ಮಾಡಬೇಕು ಅಂತೇಳಿ SIT ಈಗ ಪ್ಲಾನ್ ಮಾಡ್ಕೊಂಡಿದೆ. ಮತ್ತೊಂದು ಕಡೆ ಈಗ ಈ ಮೊನ್ನೆ ಎಲ್ಲ ಜಯಂತ್ ಶೆಟ್ಟಿ ಅನ್ನುವಂಥ ವ್ಯಕ್ತಿ ಬಂದಿದ್ರು, ಬಾಲಕಿಯ ಶವವನ್ನು ಹೂತಿಟ್ಟಿರೋದಾಗಿ ನಾನು ನೋಡಿದ್ದೀನಿ, ಸುಮಾರು ಒಂದು ವಾರಗಳ ಕಾಲ ಶವ ಹಾಗೆ ಬಿದ್ದಿತ್ತು, ಪೊಲೀಸರ ಗಮನಕ್ಕೆ ತಂದಿಲ್ಲ, ಯಾರಿಗೂ ಕೂಡ ಇದ್ರ ಬಗ್ಗೆ ಮಾಹಿತಿ ಇಲ್ಲ, ನಾನು ಆ ಜಾಗ ನೋಡಿದ್ದೀನಿ ಅಂತೇಳಿ. ಅದರ ಬೆನ್ನಲ್ಲೇನೆ ಈಗ ಮತ್ತಿಬ್ಬರು ಎಂಟ್ರಿ ಕೊಟ್ಟಿದ್ದಾರೆ ಈ ಕೇಸ್ಗೆ. ಧರ್ಮಸ್ಥಳದ ಹಲವೆಡೆ ಅನಾಮಿಕ ಶವ ಹೂತಿದ್ದಾನೆ, ಅನಾಮಿಕ ಹೂತಿರುವ ಶವಗಳ ಜಾಗವನ್ನ ನಾವು ತೋರಿಸ್ತೀವಿ ಅಂತ ಇಬ್ರು ಬಂದಿದ್ದಾರೆ. SIT ಅಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇಬ್ರು. ಶವ ಹೂತಿದ್ದ ಅನಾಮಿಕನನ್ನ ನಾವೇ ಗುರುತಿಸ್ತೀವಿ, ಕಳೆಬರ ಶೋಧಕ್ಕೆ ನಮ್ಮನ್ನು ಬಳಸ್ಕೊಳ್ಳಿ ಅಂತ ಅವರಿಬ್ರು ಹೇಳಿದ್ದಾರೆ. ಆತ ಎಲ್ಲೆಲ್ಲಿ ಹೂತಿದ್ದಾನೆ ಆ ಜಾಗ ನಮಗೆ ಗೊತ್ತಿದೆ. ಈಗ ಈ ಇಬ್ಬರ ಎಂಟ್ರಿಯಿಂದ ತನಿಖೆಯ ದಿಕ್ಕು ಸ್ವಲ್ಪ ಬದಲಾಗತ್ತೆ. ಯಾಕಂತಂದ್ರೆ ಇಲ್ಲಿವರೆಗೂ ಕೂಡ 13 ಜಾಗ ಏನಾತ ಮಾರ್ಕ್ ಮಾಡಿದ್ದ, ಆತ ತೋರಿಸಿದ್ದ 13 ಜಾಗದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ. ಕೇವಲ 2 ಜಾಗವನ್ನ ಹೊರತುಪಡಿಸಿದ್ರೆ ಇನ್ ಯಾವುದೇ ಜಾಗದಲ್ಲೂ ಕೂಡ ಕಳೆಬರ ಪತ್ತೆಯಾಗಿಲ್ಲ. ಈಗ ಈ ಧರ್ಮಸ್ಥಳದ ನಿಗೂಢ ಶವಗಳ ಕೇಸ್ ಏನ್ ನಡೀತಾ ಇದೆ ಸದ್ಯ, ಆ ಕೇಸ್ಗೆ ಮತ್ತಿಬ್ಬರ ಎಂಟ್ರಿ ಆಗಿದೆ. ಆ ಇಬ್ಬರು ಹೇಳ್ತಾ ಇರುವಂತ ವಿಚಾರ, ಅನಾಮಿಕ ಹೂತಿರುವಂಥ ಶವಗಳ ಜಾಗ ಏನಿದೆ ಆ ಜಾಗವನ್ನ ಪರ್ಟಿಕ್ಯುಲರ್ ಆಗಿ ನಮಗೆ ಗೊತ್ತು, ನಾವು ಅದನ್ನು ತೋರಿಸ್ತೀವಿ, ನಾವು ನೋಡಿದೀವಿ, ಆತ ಮಣ್ಣು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ನಾವು ನೋಡಿದ್ದೀವಿ, ಆ ಜಾಗ ಏನಿದೆ ಅದನ್ನು ನಾವೇ ಗುರುತಿಸ್ತೀವಿ, ನಮ್ಮನ್ನು ಕೂಡ ಶೋಧಕ್ಕೆ ಬಳಸ್ಕೊಳ್ಳಿ ಅಂತೇಳಿ ಇಬ್ಬರು ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ SIT ಅಧಿಕಾರಿಗಳ ಮುಂದೆ. ಒಂದ್ ಕಡೆ ಈಗ ಆತನ ವಿಚಾರಣೆ ಆದ ಬಳಿಕ 13ನೇ ಪಾಯಿಂಟ್ನಲ್ಲಿ ಇವತ್ತು ಶೋಧ ಕಾರ್ಯವನ್ನು ಅಧಿಕಾರಿಗಳು ನಡೆಸ್ತಾರೆ. ಅದಕ್ಕೆ ಸಂಬಂಧಪಟ್ಟಂತಹ ಸಿದ್ಧತೆಗಳು ನಡೆದಿದೆ. ಅಲ್ಲಿ GPR ground penetrating radar ಅನ್ನ ಬಳಸಿಕೊಂಡು ಉತ್ಖನನ ಕಾರ್ಯವನ್ನ ಮಾಡೋದಕ್ಕೆ SIT ಅಧಿಕಾರಿಗಳು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಮತ್ತೊಂದು ಕಡೆ ಇವತ್ತು ಇನ್ನೂ ಕೂಡ ಶವಶೋಧ ಕಾರ್ಯ ಶುರು ಆಗಿಲ್ಲ. ಆಲ್ಮೋಸ್ಟ್ ಮಧ್ಯಾಹ್ನ ಆಯಿತು. ತಲೆಬುರುಡೆಗಾಗಿ ಇಂದು SIT search operation ಅನ್ನ ನಡೆಸಬೇಕು, ಆದರೆ ಇನ್ನೂ ಕೂಡ ಶುರುವಾಗಿಲ್ಲ. ಮಾಸ್ಕ್ ಮ್ಯಾನ್ ಹೇಳಿದ ಎಲ್ಲಾ ಕಡೆಯಲ್ಲೂ ಕೂಡ ಶೋಧ ಕಾರ್ಯವನ್ನ ಅಧಿಕಾರಿಗಳು ನಡೆಸ್ತಾರೆ. ನಿನ್ನೆ ಪಾಯಿಂಟ್ ನಂಬರ್ 15ರಲ್ಲಿ ಕಾರ್ಯಾಚರಣೆ ನಡೆದಿತ್ತು. ಬರೀ ಕೈಲಿ ವಾಪಸ್ ಬಂದಿದ್ರು, ಯಾವುದೇ ರೀತಿಯಾದಂಥ ಕಳೆಬರ ಸಿಕ್ಕಿಲ್ಲ, ಒಂದು ಸಣ್ಣ ಮೂಳೆ ಕೂಡ ಸಿಕ್ಕಿಲ್ಲ 15ನೇ ಸ್ಪಾಟ್ ಅಲ್ಲಿ. ಇವತ್ತು ಮತ್ತೆ ಅನಾಮಿಕನನ್ನ ಕರ್ಕೊಂಡು ಬಂದು ಪರಿಶೀಲನೆ ಮಾಡುವಂತ ಕೆಲಸ ಆಗತ್ತೆ. ಇವತ್ತು ಇನ್ನೂ ಕೂಡ ಶವಶೋಧ ಕಾರ್ಯ ಶುರುವಾಗಿಲ್ಲ. ಕಲ್ಲೇರಿಯಿಂದ 2 ಕಿಲೋಮೀಟರ್ ದೂರದಲ್ಲಿರುವಂತ ಬೋಳಿಯಾರ್ ಜಾಗದಲ್ಲಿ ನಿನ್ನೆ 15ನೇ ಪಾಯಿಂಟ್ ಅಲ್ಲಿ ಉತ್ಖನನ ಕಾರ್ಯ ನಡೆದಿತ್ತು. ಆದರೆ ಯಾವುದೇ ರೀತಿಯಾದಂಥ ಅವಶೇಷಗಳಿಲ್ಲದೆ ಅಧಿಕಾರಿಗಳೆಲ್ಲರೂ ಬರೀ ಕೈಯಲ್ಲಿ ವಾಪಸ್ ಬಂದಿದ್ದಾರೆ. ಈಗ ಇಬ್ಬರ ಎಂಟ್ರಿ ಆಗಿದೆ. ಆ ವಿಚಾರ ಒಂದು ಕಡೆ. ಮತ್ತೊಂದು ಕಡೆ ಇನ್ನೂ ಕೂಡ ಶೋಧ ಕಾರ್ಯ ಇವತ್ತು ಶುರುವಾಗಿಲ್ಲ. ಈ ಸರ್ಚ್ ಆಪರೇಷನ್ ಏನಿದೆ ತಲೆಬುರುಡೆಗಾಗಿ SIT ಅಧಿಕಾರಿಗಳು ನಡೆಸ್ತಾ ಇರುವಂಥ ಈ ಆಪರೇಷನ್ ಅಸ್ಥಿ ಪಂಜರ ಇವತ್ತು ಶುರು ಆಗಿಲ್ಲ ಇನ್ನ. ಆಮೇಲೆ ಆತ ಎಲ್ಲೆಲ್ಲಿ ತೋರಿಸ್ತಾನೆ ಅಲ್ಲೆಲ್ಲ ಶೋಧ ಕಾರ್ಯವನ್ನ ಮಾಡೋದಕ್ಕೆ ಸಿದ್ಧತೆ ನಡೀತಾ ಇದೆ. ತೀವ್ರ ಕುತೂಹಲ ಮೂಡಿಸ್ತಾ ಇದೆ ಆಪರೇಷನ್ ಅಸ್ಥಿ ಪಂಜರ. ಶೋಧ ಕಾರ್ಯಾಚರಣೆಗೂ ಮೊದಲೇ ಆತನನ್ನ ವಿಚಾರಣೆ ಮಾಡಲಾಗ್ತಾ ಇದೆ. ಇವತ್ತು ಬೋಳಿಯಾರು ಕಲ್ಲೇರಿ ಪ್ರದೇಶದಲ್ಲಿ ಶೋಧವನ್ನ ನಡೆಸ್ತಾರ. ಕೆಲ ಹೊತ್ತಲ್ಲೇ ನೇತ್ರಾವತಿ ನದಿ ತೀರದ ಕಾಡಿಗೆ ಎಂಟ್ರಿ ಕೊಡ್ತಾರೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ಆತ ಎಲ್ಲೆಲ್ಲಿ ತೋರಿಸ್ತಾನೆ ಅಲ್ಲಿ ಎಲ್ಲಾ ಕಡೆ ಮಣ್ಣೊಗೆಯೋದಕ್ಕೆ ಸಿದ್ಧತೆಗಳು ನಡೀತಾ ಇದೆ. ಆಮೇಲೆ ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತೆ ಬೇರೆ ಬೇರೆ ಇದರಲ್ಲಿ ಚರ್ಚೆ ಆಗ್ತಾ ಇರುವಂಥ ವಿಚಾರ ಏನು ಅಂತಂದ್ರೆ, ಈಗ ಆತ ತೋರಿಸ್ತಾ ಇರುವಂಥ ಜಾಗದಲ್ಲಿ ಆತ ಹೇಳಿರುವ ಪ್ರಕಾರ ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ ಆತ ಹೇಳಿದಾನೆ. ಬಟ್ ಆದರೆ ಒಂದ್ ಕಡೆ ಈಗ ಇಬ್ಬರು ಎಂಟ್ರಿ ಕೊಟ್ಟಿದ್ದಾರೆ. ಆಮೇಲೆ ಇವಾಗ ಇನ್ನೂ ಕೂಡ ಶೋಧ ಕಾರ್ಯ ಶುರುವಾಗಿಲ್ಲ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್ ಜೈಶಂಕರ್. ಲೈವ್ ನನ್ನ ಜೊತೆ ಜಾಯಿನ್ ಆಗ್ತಾ ಇದ್ದಾರೆ. ಅಭಿಷೇಕ್, ಈಗ ಧರ್ಮಸ್ಥಳದಲ್ಲಿ ನಡೀತಾ ಇರುವಂಥ ಶೋಧ ಕಾರ್ಯ ಏನಿದೆ ಅದಕ್ಕೆ ಈಗ ಇಬ್ಬರು ಎಂಟ್ರಿ ಕೊಟ್ಟಿದ್ದಾರೆ. ಆ ಜಾಗ ನಾವು ತೋರಿಸ್ತೀವಿ, ನಮ್ಮನ್ನ ಬಳಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆ ಇನ್ನೂ ಕೂಡ ಶವಶೋಧ ಕಾರ್ಯ ಶುರುವಾಗಿಲ್ಲ. ಬಹುಶಃ ಎಷ್ಟೊತ್ತಾಗ್ಬೋದು, ಏನೆಲ್ಲ ಡೀಟೇಲ್ಸ್ ಸಿಗ್ತಾ ಇದೆ, ಯಾಕೆ ತಡ ಆಗ್ತಾ ಇದೆ ಅಂತ?
ಎಸ್, ಈಗಾಗಲೇ ಏನು ನಿರಂತರವಾಗಿ ಅಂದ್ರೆ ಪ್ರತಿದಿನವೂ ಕೂಡ ಶೋಧ ಕಾರ್ಯವನ್ನ ಮಾಡುವಂತಹ ಒಂದು ಕೆಲಸವನ್ನ SIT ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಈಗ ಸದ್ಯದ ಮಟ್ಟಿಗೆ ಅನಾಮಿಕ ತೋರಿಸಿರುವಂತಹ ಮತ್ತೊಂದು ಸ್ಥಳವನ್ನ ಅಗೆತ ಮಾಡುವಂತಹ ಒಂದು ಕೆಲಸಗಳನ್ನು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಶುರುವಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಅದೇ ರೀತಿಯಾಗಿ ಅಲ್ಲಿ ಶವಗಳು ಇದೆ ಅನ್ನೋದಕ್ಕೆ ಒಂದು ಸಾಕ್ಷಿ ನಾವಿದ್ದೀವಿ ಅಂತ ಹೇಳಿ ಮತ್ತೆ ಇಬ್ಬರು ವ್ಯಕ್ತಿಗಳು ಏನು ಬಂದಿದ್ದಾರೆ ಅವರು ಕೂಡ SIT ಸಂಪರ್ಕದಲ್ಲಿ ಇದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಹೀಗಾಗಿ ಅವರಿಂದ ಕೂಡ ಮಾಹಿತಿಯನ್ನು ಪಡೆದುಕೊಳ್ಳುವಂತಹ ಕೆಲಸಗಳನ್ನು ಕೂಡ ಮಾಡ್ತಾರೆ. ಆದರೆ ಸಂಪೂರ್ಣವಾಗಿ SIT ಅಧಿಕಾರಿಗಳು ಈ ಒಂದು ಪ್ರಕರಣದಲ್ಲಿ ಅವರನ್ನ ಇನ್ವಾಲ್ವ್ ಅಂದ್ರೆ ಡೈರೆಕ್ಟ್ ಇನ್ವಾಲ್ವ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಸಾಕಷ್ಟು ಜನ ಬರ್ತಾರೆ, ಅವರನ್ನು ಕೂಡ ಪ್ರತಿಯೊಬ್ಬರನ್ನು ಕೂಡ ಒಂದು ಕನ್ಸಿಡರ್ ಮಾಡಿದಂತಹ ಸಂದರ್ಭದಲ್ಲಿ ತನಿಖೆ ದಿಕ್ಕು ತಪ್ಪುವಂತಹ ಒಂದು ಸಾಧ್ಯತೆಗಳು ಕೂಡ ಇದೆ. ಅದು ಅಲ್ಲದೆ ಆ ಅನಾಮಿಕ ಈಗ ಸಾಕಷ್ಟು ಒಂದು ಹೇಳಿಕೆಗಳನ್ನು ಕೊಟ್ಟಿದ್ದಾನೆ. ಅಂದ್ರೆ ನನ್ನ ಮೇಲೆ ಅಟ್ಯಾಕ್ ಆಗುವಂತಹ ಸಾಧ್ಯತೆ ಇದೆ, ನನ್ನ ಮೇಲೆ ನನಗೆ ಒಂದು ಬೆದರಿಕೆಗಳು ಬರ್ತಾ ಇದೆ, ಈ ರೀತಿಯಾಗಿ ಧರ್ಮಸ್ಥಳದ ವಿರುದ್ಧವಾಗಿ ಅಂದ್ರೆ ವಿರುದ್ಧವಾಗಿ ಏನಾದರೂ ಇದನ್ನು ನಡೆದುಕೊಂಡಂತಹ ಸಂದರ್ಭದಲ್ಲಿ ಸಹಜವಾಗಿ ನಿನ್ನ ಮೇಲೆ ಬೇರೆ ರೀತಿಯಾಗಿ ಈ ರೀತಿಯಾದಂತಹ ಒಂದು ಬೆದರಿಕೆ ಬರ್ತಾ ಇದೆ ಅಂತ ಹೇಳಿ ಸಾಕಷ್ಟು ಒಂದು ಮನವಿಯನ್ನು ಕೂಡ SIT ಅಧಿಕಾರಿಗಳಿಗೆ ಅನಾಮಿಕ ಮಾಡಿರುವಂಥದ್ದು. ಹೀಗಾಗಿ ಸದ್ಯ ಈ ಇಬ್ಬರ ಪೂರ್ವಾಪರವನ್ನ ಗುರುತಿಸಬೇಕಾಗುತ್ತೆ. ಯಾಕಂದ್ರೆ ಯಾರೋ ಒಬ್ರು ಬಂದ್ರು ಅಂತ ಹೇಳಿ ನನಗೆ ಶವ ಗೊತ್ತಿದೆ ಅಂತ ಹೇಳಿ ಅದನ್ನ ಕನ್ಸಿಡರ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಅವರಿಂದ ಸಹಾಯವನ್ನ ಪಡಿಬಹುದು. ಇಲ್ಲಿ ಈ ಜಾಗದಲ್ಲಿ ಅಂದ್ರೆ ಅನಾಮಿಕ ಹೇಳಿದಂತಹ ಪಾಯಿಂಟ್ ಮತ್ತು ಇವರು ಹೇಳಿದಂತಹ ಒಂದು ಪಾಯಿಂಟ್ ಏನಾದರೂ ಸಾಮ್ಯತೆ ಕಂಡು ಬಂದಂತಹ ಹಿನ್ನೆಲೆಯಲ್ಲಿ ಸಹಜವಾಗಿ ಅದು ಇರಬಹುದು ಅನ್ನುವಂತಹ ಒಂದು ನಿರ್ಧಾರಕ್ಕೆ ಬರ್ಬೋದಾಗುತ್ತೆ. ಹೀಗಾಗಿ ಈ ರೀತಿಯಾದಂತಹ ಕೆಲವೊಂದು ಸಾಂದರ್ಭಿಕವಾದಂತಹ ಒಂದು ಹೇಳಿಕೆಗಳನ್ನು ಪಡೆದುಕೊಂಡು ನಂತರ ಅವರನ್ನ ಇನ್ಕ್ಲೂಡ್ ಮಾಡುವಂತಹ ಸಾಧ್ಯತೆಗಳು ಕೂಡ ಈಗ ತಳ್ಳಿ ಹಾಕುವಂತಿಲ್ಲ. ಈಗ ಸದ್ಯ ಅನಾಮಿಕ ಹೇಳಿರುವಂತಹ ಹಲವು ಪಾಯಿಂಟ್ಗಳೇನಿದಾವೆ ಆ ಪಾಯಿಂಟ್ಗಳಲ್ಲಿ ಎಲ್ಲಿಯೂ ಕೂಡ ಕೆಲವೊಂದು ಬಿಟ್ಟರೆ ಎಲ್ಲಿಯೂ ಕೂಡ ಮನುಷ್ಯನ ಮೂಳೆ ಇರುವಂಥದ್ದು ಮತ್ತು ಆತನಿಗೆ ಸಂಬಂಧಪಟ್ಟಂತಹ ID ಕಾರ್ಡ್ಗಳಾಗಿರ್ಬೋದು ಮತ್ತು ಇನ್ನಿತರ ಏನಿದೆ ಅದೇ ಯಾವುದು ಕೂಡ ಸಿಕ್ಕಿಲ್ಲ. ಹೀಗಾಗಿ ಎಲ್ಲರನ್ನೂ ಈ ರೀತಿಯಾಗಿ ಕನ್ಸಿಡರ್ ಮಾಡಿದ್ರೆ ಈ ರೀತಿಯಾದಂತಹ ದಿಕ್ಕು ತಪ್ಪುವಂತಹ ಸಾಧ್ಯತೆಗಳು ಕೂಡ ಇದೆ. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಒಂದು ಕೂಲಂಕುಷವಾಗಿ ಪರಿಶೀಲನೆ ನಡೆಸಿದ ಬಳಿಕವಷ್ಟೇ ಅವರನ್ನ ಒಂದು ಹೇಳಿಕೆ ಪಡೆದುಕೊಳ್ಳುವಂತಹ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಈಗ ಸದ್ಯ ಆತನಿಂದ ಮಾಹಿತಿ ಕಲೆ ಹಾಕುವಂಥದ್ದು ಅಂದ್ರೆ ಆ ಅನಾಮಿಕ ಏನಿದ್ದಾರೆ ಆತನಿಂದ ಮತ್ತಷ್ಟು ಮಾಹಿತಿಯನ್ನು ಕಲೆ ಹಾಕುವಂತಹ ಒಂದು ಕೆಲಸಗಳನ್ನು SIT ಅಧಿಕಾರಿಗಳು ಇಲ್ಲಿವರೆಗೂ ಮಾಡ್ಕೊಂಡು ಬಂದಿದ್ದಾರೆ. ಮುಂದಿನ ಹಂತದಲ್ಲಿ ಆತ ಒಂದು 13ನೇ ಪಾಯಿಂಟ್ ಅಂತ ಏನಾದರೂ ತೋರಿಸಿದಂತಹ ಸಂದರ್ಭದಲ್ಲಿ ಆತ ಗುರುತು ಮಾಡಿರುವಂತಹ ಜಾಗವನ್ನು ಹೊರತುಪಡಿಸಿ ಮತ್ತಷ್ಟು ಅಗೆತ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಅದೇ ರೀತಿಯಾಗಿ GPR ಅನ್ನುವಂತಹ ಒಂದು ಇದನ್ನು ಕೂಡ ಅಳವಡಿಕೆ ಮಾಡುವಂತಹ ಹಿನ್ನೆಲೆಯಲ್ಲಿ ಈಗ ಹಿರಿಯ ಅಧಿಕಾರಿಗಳ ಬಗ್ಗೆ ಒಂದು ಚರ್ಚೆಯನ್ನು ಕೂಡ ಮಾಡಲಾಗುತ್ತೆ. ಈ GPR ಅಂತ ಏನಿದೆ ಅದು ಸುಮಾರು 10 ಅಡಿಗಳವರೆಗೂ ಕೂಡ ಮನುಷ್ಯನ ಅಥವಾ ಪ್ರಾಣಿಯ ಮೂಳೆಗಳನ್ನ ಅಬ್ಸರ್ವ್ ಮಾಡೋದು, ಅಂದ್ರೆ ಅದು ಇದೆ ಅನ್ನೋದಕ್ಕೆ ಸಾಕಷ್ಟು ಒಂದು ಕುರುಹುಗಳನ್ನು ಕೊಡುತ್ತೆ, ಅಂದ್ರೆ ಡಿಟೆಕ್ಟ್ ಮಾಡುತ್ತೆ. ಈ ಹಿನ್ನೆಲೆಯಲ್ಲಿ GPR ಬಳಕೆಯನ್ನ ಮಾಡಿ ನಂತರ ಏನಾದರೂ ಅದರಲ್ಲಿ ಕುರುಹು ಸಿಗ್ಬೋದಾ ಅನ್ನುವಂತಹ ನಿಟ್ಟಿನಲ್ಲಿ ಕೂಡ ಆ ಆ್ಯಂಗಲ್ನಲ್ಲಿ ಹುಡುಕಾಟ ನಡೆಸುವಂತಹ ಒಂದು ಕೆಲಸಗಳನ್ನ, ಅಂದ್ರೆ ಆ ಹುಡುಕಾಟ ನಡೆಸೋದಕ್ಕೆ ಅದಕ್ಕೆ ಬೇಕಾದಂತಹ ಅನುಮತಿಯನ್ನ ಹಿರಿಯ ಅಧಿಕಾರಿಗಳಲ್ಲಿ ಕೇಳುವಂತಹ ಒಂದು ಕೆಲಸಗಳನ್ನು ಕೂಡ SIT ಅಧಿಕಾರಿಗಳು ಮುಂದಾಗಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಈಗ ಸದ್ಯದ ಮಟ್ಟಿಗೆ ಅದು ಯಾವುದು ಕೂಡ GPR ಆಗಿರ್ಬೋದು ಮತ್ತು ಇನ್ನೊಂದು ಯಾವುದು ಆಗಿರ್ಬೋದು, ಯಾವುದು ಕೂಡ ಅನುಮತಿ ಸಿಕ್ಕಿಲ್ಲ. ಆದರೆ ಈಗ ಅಗೆತ ಒಂದೇ ಅವರಿಗೆ ಇರುವಂತಹ ಒಂದು ಇದಂತಾನೆ ಹೇಳ್ಬೋದಾಗಿದೆ. ಈ ಹಿನ್ನೆಲೆಯಲ್ಲಿ ಆತ ಎಲ್ಲಿ ಹೇಳ್ತಾನೆ, ಅಂದ್ರೆ ಅನಾಮಿಕ ಎಲ್ಲಿ ಹೇಳ್ತಾನೆ ಅಲ್ಲಿ ಅಗೆದು ಆ ಒಂದು ಜಾಗದಲ್ಲಿಯೂ ಕೂಡ ಒಂದು ಸರ್ಚ್ ನ ಮಾಡುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಹೀಗಾಗಿ ಸದ್ಯ ಈ ಹಿಂದೆ ಅಂದ್ರೆ ಕಳೆದ 4-5 ದಿನಗಳಿಂದಲೂ ಕೂಡ ಇದೇ ರೀತಿಯಾದಂತಹ ಒಂದು ಆಪರೇಷನ್ಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಮತ್ತು ಭದ್ರತೆಯ ಕಾರಣದಿಂದಾಗಿ ಹೆಚ್ಚುವರಿ ಪೊಲೀಸರನ್ನು ಕೂಡ ಅಲ್ಲಿಗೆ ನಿಯೋಜನೆ ಮಾಡುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡಿದ್ದಾರೆ.
Okay
ಮತ್ತು ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಬಿಗಿ ಬಂದೋಬಸ್ತ್ ನಡುವೆ ಈ ರೀತಿಯಾದಂತಹ ಒಂದು ಅಗೆತ ಕೆಲಸವನ್ನ ಮುಂದುವರಿಸಿದ್ದಾರೆ.
okay okay thank you Abhishek ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Prabhu.
ಸೊ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆತನನ್ನು ವಿಚಾರಣೆ ಆದ ಬಳಿಕ 13ನೇ ಪಾಯಿಂಟಿಗೆ ಇವತ್ತು ಹೋಗ್ತಾರೆ. ಆಮೇಲೆ GPR ಏನಿದೆ, ಗ್ರೌಂಡ್ ಪೆನಿಟ್ರೇಟಿಂಗ್ ರೆಡಾರ್ ಏನಿದೆ, ಅದನ್ನು ಬಳಸಿದಂಥ ಸಂದರ್ಭದಲ್ಲಿ ನೋಡಿ ಆ ಜಾಗದಲ್ಲಿ ಎಕ್ಸಾಕ್ಟ್ ಆಗಿ ಏನಾದರೂ ಆ ಥರದ್ದು ಮನುಷ್ಯಂದು ಅಥವಾ ಪ್ರಾಣಿಗಳದ್ದು ಏನಾದರೂ ಮೂಳೆಗಳು, ಅವಶೇಷಗಳು, ಅಸ್ಥಿಪಂಜರಗಳಿದ್ರೆ ಆ GPR ಮೂಲಕ ಗೊತ್ತಾಗುತ್ತೆ. ಆ ಸಂದರ್ಭದಲ್ಲಿ ಅಲ್ಲಿ ಮಣ್ಣಗದಾಗ ಅಲ್ಲಿ ಸಿಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಆತನನ್ನು ಏನೀಗ SIT ಕಚೇರಿಗೆ ಆತ ಎಂಟ್ರಿ ಕೊಟ್ಟಿದ್ದಾನೆ, ಆತನನ್ನು ವಿಚಾರಣೆ ನಡೆಸ್ತಾ ಇದ್ದಾರೆ ಅಧಿಕಾರಿಗಳು, ಒಂದಷ್ಟು ಮಾಹಿತಿಯನ್ನು ಪಡ್ಕೋತಾ ಇದ್ದಾರೆ. ಅದೆಲ್ಲ ಆದ ಬಳಿಕ ಬಹುಶಃ 13ನೇ ಪಾಯಿಂಟಿಗೆ ಬರ್ತಾರೆ, ಅಲ್ಲಿ ಉತ್ಖನನ ಕಾರ್ಯವನ್ನು ಶುರು ಮಾಡ್ತಾರೆ. ಒಂದು ವೇಳೆ ಅಲ್ಲಿ ಏನಾದರೂ ಸಿಕ್ಕಿದ್ರೆ ಏನಾಗತ್ತೆ, ಸಿಗಲಿಲ್ಲ ಅಂತ ಅಂದರೆ ಮುಂದೆ ಏನು ಮಾಡ್ತಾರೆ? ಈಗ ಒಂದು ವಾರದವರೆಗೂ ಕೂಡ ಆತ ಎಲ್ಲೆಲ್ಲಿ ತೋರಿಸ್ತಾನೆ ಅಲ್ಲೆಲ್ಲ ಶೋಧ ಕಾರ್ಯವನ್ನು ಮಾಡಬೇಕು ಅಂತೇಳಿ SIT ಅಧಿಕಾರಿಗಳು ಎಲ್ಲ ರೀತಿಯಾದಂಥ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ. ಅದರ ಜೊತೆಗೆ ಈಗ ಇಬ್ಬರು ವ್ಯಕ್ತಿಗಳೇನು ಎಂಟ್ರಿ ಕೊಟ್ಟಿದ್ದಾರೆ, ಆ ಜಾಗ ನಾವು ತೋರಿಸ್ತೀವಿ, ನಮ್ಮನ್ನು ಕೂಡ ಬಳಸ್ಕೊಳ್ಳಿ ಶೋಧ ಕಾರ್ಯ ಮಾಡೋದಕ್ಕೆ ಅಂತೇಳಿ, ಅದಕ್ಕೆ ಸಂಬಂಧಪಟ್ಟಂತೆ SIT ಏನು ನಿರ್ಧಾರ ತಗೊಳುತ್ತೆ ಅದು ಕೂಡ ಈಗ ನಾವು ಕಾದು ನೋಡಬೇಕಾಗುತ್ತೆ. ಹೋಗ್ತಾ ಹೋಗ್ತಾ ಆನಂತರದಲ್ಲಿ ಒಂದು ವೇಳೆ ಅಲ್ಲಿ GPR ಅನ್ನು ಬಳಸ್ತಾರಾ ಬಳಸಲ್ವಾ ಅಥವಾ ಬಳಸಿ ನಡೆಸ್ತಾರಾ, ಎಲ್ಲ ವಿಚಾರ ಕೂಡ ಒಂದೊಂದೇ ಆ ನಂತರದಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಕೆಲವೇ ಹೊತ್ತಲ್ಲಿ SIT ಶೋಧ ಕಾರ್ಯ ಆರಂಭ ಆಗುತ್ತೆ. ರತ್ನಗಿರಿ ಬೆಟ್ಟದಲ್ಲಿ ಮತ್ತೊಂದು ಜಾಗವನ್ನ ಗುರುತು ಮಾಡಿದ್ದಾರೆ. ಬೆಟ್ಟದಲ್ಲಿ ಪಾಯಿಂಟ್ ನಂಬರ್ 16 ದೂರುದಾರ ತೋರಿಸಿದಾನೆ. ಬಾಹುಬಲಿ ಬೆಟ್ಟದ ಕೆಳಗಿರುವಂತ ರತ್ನಗಿರಿ ಬೆಟ್ಟ ಇದು.
16ನೇ ಪಾಯಿಂಟ್ ಅನ್ನ ಅಧಿಕಾರಿಗಳು ಮಾರ್ಕ್ ಮಾಡಿದ್ದಾರೆ. ಹೊಸ ಜಾಗಕ್ಕೆ ಅನಾಮಿಕನನ್ನ ಕರ್ಕೊಂಡು SIT ಅಧಿಕಾರಿಗಳು ಬಂದು ಅಲ್ಲಿ ಶೋಧ ಕಾರ್ಯವನ್ನ ಶುರು ಮಾಡ್ತಾರೆ. ರತ್ನಗಿರಿ ಬೆಟ್ಟದಲ್ಲಿ ಮತ್ತೊಂದು ಜಾಗವನ್ನು ಅಧಿಕಾರಿಗಳು ಮಾರ್ಕ್ ಮಾಡಿದ್ದಾರೆ. ಬೆಟ್ಟದಲ್ಲಿ ಪಾಯಿಂಟ್ 16 ಆತ ತೋರಿಸಿದಾನೆ. ಒಂದು 13ನೇ ಪಾಯಿಂಟು, ಆಮೇಲೆ 16ನೇ ಪಾಯಿಂಟು. ಈಗ ನಿನ್ನೆ 15ನೇ ಪಾಯಿಂಟ್ ಆಗಿದೆ, ಅದಕ್ಕೆ ಮುಂಚೆ 11A ಆಗಿತ್ತು, 12ವರೆಗೂ ಆಗಿತ್ತು. ಆದರೆ ಬರೀ ಕೈಲಿ ವಾಪಸ್ ಬಂದಿದ್ರು, ಯಾವುದೋ ಒಂದು ಸಣ್ಣ ಮೂಳೆ ಏನೂ ಕೂಡ ಸಿಕ್ಕಿರಲಿಲ್ಲ. ಬಟ್ ಈಗ GPR ಬಳಸಿದಂಥ ಸಂದರ್ಭದಲ್ಲಿ ಏನಾದರೂ ಅಸ್ಥಿಪಂಜರಗಳು ಸಿಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ, ಒಂದು ವೇಳೆ ಅಲ್ಲಿ ಏನಾದರೂ ಇತ್ತು ಅಂತ ಅಂದರೆ. ಆಗ ಆತ ಹೇಳಿರುವಂಥ ಪ್ರಕಾರವಾಗಿ ಒಂದು ಶವನ, ಎರಡು ಶವನ ಅಥವಾ ಎಷ್ಟು ಶವಗಳನ್ನು ಹೂತಿಟ್ಟಿದ್ದೀನಿ ಅಂತ ಆತ ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದಾನಲ್ಲ SIT ಅಧಿಕಾರಿಗಳ ಮುಂದೆ, ಅದಕ್ಕೆ ಪುಷ್ಟಿ ಸಿಗಬೇಕು ಅಂತ ಅಂದರೆ ಆತ ಹೇಳಿರುವಂಥ ಪ್ರಕಾರವಾಗಿ ಒಂದೇ ಜಾಗದಲ್ಲಿ, ಅದು 13ನೇ ಸ್ಪಾಟ್ನಲ್ಲಿ ಜಾಸ್ತಿ ಶವಗಳನ್ನು ಹೂತಿಟ್ಟಿದ್ದೀನಿ ಅಂತೇಳಿ ಆತ ಬಹಳ ಆತ್ಮವಿಶ್ವಾಸದಿಂದ ಹೇಳಿದಾನೆ ಅಧಿಕಾರಿಗಳ ಮುಂದೆ ವಿಚಾರಣೆಯ ಸಂದರ್ಭದಲ್ಲಿ. ಹಾಗಾಗಿ 13ನೇ ಪಾಯಿಂಟ್ ಬಹಳ ಕ್ಯೂರಿಯಾಸಿಟಿ ಹುಟ್ಟು ಹಾಕ್ತಾ ಇದೆ. ಒಂದು ವೇಳೆ ಅಲ್ಲಿ ಏನಾದರೂ ಆತ ಹೇಳಿರೋ ಪ್ರಕಾರವಾಗಿ 1, 2, 3 ಆ ಥರ ಎಷ್ಟು ನಂಬರಲ್ಲಿ ಸಿಗುತ್ತೆ ಅಸ್ಥಿಪಂಜರಗಳು ಗೊತ್ತಿಲ್ಲ. ಬಟ್ ಈಗ ಅದಕ್ಕೆ GPR ಅನ್ನು ಅಳವಡಿಕೆ ಮಾಡ್ಕೊಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವರ ಜೊತೆಗೆ ಈಗ ಆಲ್ರೆಡಿ SIT ಮುಖ್ಯಸ್ಥರಾದಂಥ ಪ್ರಣಬ್ ಮೊಹಂತಿ ಅವರು ಚರ್ಚೆಯನ್ನು ನಡೆಸಿದ್ದಾರೆ, ತಜ್ಞರ ಅಭಿಪ್ರಾಯ ಪಡ್ಕೊಂಡಿದ್ದಾರೆ, ಅದನ್ನು ಬಳಸಬೇಕು ಅನ್ನುವಂಥ ನಿರ್ಧಾರ ಕೂಡ ಬಂದಿದ್ದಾರೆ ಅಂತೇಳಿ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಬಟ್ ಈಗ ಸ್ಪಾಟಿಗೆ ಹೋದಂಥ ಸಂದರ್ಭದಲ್ಲಿ ಅದನ್ನು ಬಳಸ್ತಾರಾ ಬಳಸಲ್ವಾ ಅನ್ನುವಂಥ ವಿಚಾರವಾಗಿ ಕ್ಲಾರಿಟಿ ಸಿಗುತ್ತೆ. ಅದನ್ನು ಹೊರತುಪಡಿಸಿದ್ರೆ ಈಗ 16ನೇ ಪಾಯಿಂಟ್ ಏನಿದೆ, ಹೊಸ ಸ್ಥಳಕ್ಕೆ ಈಗ ಆತನನ್ನ SIT ಅಧಿಕಾರಿಗಳು ಕರ್ಕೊಂಡು ಬಂದಿದ್ದಾರೆ. ಅಲ್ಲಿ ಈಗ ಉತ್ಖನನ ಕಾರ್ಯವನ್ನು ನಡೆಸ್ತಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಶೋಧ ಕಾರ್ಯದ ಸಾಮಗ್ರಿ ಜೊತೆ ಕಾರ್ಮಿಕರು ಕೂಡ ಎಂಟ್ರಿ ಕೊಟ್ಟಿದ್ದಾರೆ. 16ನೇ ಸ್ಪಾಟಿಗೆ ರತ್ನಗಿರಿ ಬೆಟ್ಟಕ್ಕೆ ಕಾರ್ಮಿಕರ ತಂಡ ಆಗಮಿಸಿದೆ. ಕೆಲವೇ ಹೊತ್ತಲ್ಲಿ ಸಮಾಧಿ ಅಗಿಯುವಂತ ಕಾರ್ಯ ಶುರುವಾಗುತ್ತೆ. ಶೋಧ ಕಾರ್ಯಾಚರಣೆಗೂ ಮುನ್ನ ಅಧಿಕಾರಿಗಳ ಸಭೆ ಇದೆ. ಶೋಧ ಕಾರ್ಯದ ಸಾಮಗ್ರಿ ಜೊತೆ ಕಾರ್ಮಿಕರು ಎಂಟ್ರಿ ಕೊಟ್ಟಿದ್ದಾರೆ, ರತ್ನಗಿರಿ ಬೆಟ್ಟಕ್ಕೆ ಬಂದಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ. 16ನೇ ಪಾಯಿಂಟ್. ಕೆಲವೇ ಹೊತ್ತಲ್ಲಿ ಉತ್ಖನನ ಕಾರ್ಯ ಶುರುವಾಗತ್ತೆ. ಅಲ್ಲಿ ಏನ್ ಸಿಗುತ್ತೆ? ಹಿಂದೆ ಕಳೆದ ಕೆಲವು ದಿನಗಳಿಂದ ಏನ್ ಬರೀ ಕೈಲಿ ವಾಪಸ್ ಬರ್ತಾ ಇದ್ದಾರೆ, ಹೋಗ್ತಾರೆ, ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ, ಬರೀ ಕೈಲಿ ವಾಪಸ್ ಬರ್ತಾ ಇದ್ದಾರೆ. 6ನೇ ಪಾಯಿಂಟು ಮತ್ತೊಂದು ಪಾಯಿಂಟ್ ಹೊರತುಪಡಿಸಿದ್ರೆ ಇನ್ನೆಲ್ಲೂ ಕೂಡ ಯಾವುದೇ ರೀತಿಯಾದಂಥ ಬುರುಡೆ ಸಿಕ್ಕಿಲ್ಲ, ಮೂಳೆ ಸಿಕ್ಕಿಲ್ಲ, ಏನೂ ಸಿಕ್ಕಿಲ್ಲ. 16ನೇ ಪಾಯಿಂಟಲ್ಲಾದರೂ ಸಿಗತ್ತಾ? ಆ ಹೊಸ ಜಾಗಕ್ಕೆ ಸದ್ಯ ಈಗ ಅಧಿಕಾರಿಗಳ ಟೀಮ್ ಎಂಟ್ರಿ ಕೊಟ್ಟಿದೆ. ಅಲ್ಲಿ ಇವಾಗ ಶೋಧ ಕಾರ್ಯ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕೋ ಅದೆಲ್ಲವನ್ನು ಕೂಡ ತಂದಿದ್ದಾರೆ. ಆರೆ, ಪಿಕಾಸಿ ಮತ್ತು ಇನ್ನು ಏನು ಬರುತ್ತೆ ಅದೆಲ್ಲವನ್ನು ಕೂಡ ಬಳಸ್ಕೊಂಡು ಈಗ ಶೋಧ ಕಾರ್ಯವನ್ನು ನಡೆಸೋದಕ್ಕೆ ಸಿದ್ಧತೆಗಳನ್ನು ಅಧಿಕಾರಿಗಳು ಮಾಡ್ಕೋತಾ ಇದ್ದಾರೆ. ಸೊ ಒಂದು ನಿರೀಕ್ಷೆ ಇರುವಂಥದ್ದು, ಈಗ ಆ ಹೊಸ ಜಾಗದಲ್ಲಿ ಏನು ಮಾರ್ಕ್ ಮಾಡಿದ್ದಾರೆ SIT ಅಧಿಕಾರಿಗಳು, ಈಗ ಆತ ತೋರಿಸಿರುವಂಥ ಪ್ರಕಾರ ಅಲ್ಲಿ ಏನು ಸಿಗಬಹುದು ಅನ್ನುವಂಥ ಕುತೂಹಲ. ಯಾಕೆ ಅಂತಂದರೆ ನೋಡಿ, ಈಗ ಆತ ಹೇಳಿರುವಂಥ ಪ್ರಕಾರ ನೂರಾರು ಶವಗಳನ್ನು ಹೂತಿಟ್ಟಿದ್ದೀನಿ ಅಂತ ಹೇಳಿದ್ದಾನೆ. ಬಟ್ ಅಷ್ಟು ನಂಬರ್ಸ್ಗಳಲ್ಲಿ ಕೇವಲ ಎರಡು ಜಾಗವನ್ನು ಬಿಟ್ಟರೆ ಬೇರೆ ಇನ್ನೆಲ್ಲೂ ಏನು ಕೂಡ ಸಿಗ್ತಾ ಇಲ್ಲ. ಆಮೇಲೆ ಆತ ಸುಳ್ಳು ಹೇಳ್ತಾ ಇರ್ಬೋದಾ, ಅಥವಾ ಅಧಿಕಾರಿಗಳಿಗೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾನಾ, ಅಥವಾ ಸುಖ ಸುಮ್ಮನೆ ಆರೋಪಗಳನ್ನು ಮಾಡ್ತಾ ಇದ್ದಾನ, ಇದೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಇನ್ನೂ ಕ್ಲಾರಿಟಿ ಸಿಗಬೇಕು. ಒಂದು ವೇಳೆ ಈಗ ಹೊಸ ಜಾಗ ಏನು ಮಾರ್ಕ್ ಮಾಡಿದ್ದಾರೆ 16ನೇ ಪಾಯಿಂಟು, ಅಲ್ಲಿ ಏನಾದರೂ ಸಿಕ್ಕಿದ್ರೆ ಓಕೆ, ಆತ ಹೇಳ್ತಿರೋದಕ್ಕೆ ಒಂದಷ್ಟು ಪುಷ್ಟಿ ಸಿಗುತ್ತೆ. ಒಂದು ವೇಳೆ ಅಲ್ಲೂ ಏನೂ ಸಿಗದೆ ಬರೀ ಕೈಯಲ್ಲಿ ವಾಪಸ್ ಬಂದರೆ ಮುಂದೆ ಏನು ಮಾಡಬೇಕು, ನೆಕ್ಸ್ಟಿಗೆ ಏನು ಶೋಧ ಕಾರ್ಯ ಮಾಡಬೇಕು, ಯಾವ ಜಾಗಕ್ಕೆ ಹೋಗಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂಥ ನಿರ್ಧಾರವನ್ನು SIT ಅಧಿಕಾರಿಗಳು ಎಗೈನ್ ಸಭೆ ಮಾಡಿ ಮತ್ತೆ ತಗೋತಾರೆ.